ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 11ನೇ ದಿನದ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಬಸವ ಕೇಂದ್ರ, ಮಹಿಳಾ ಮತ್ತು ಯುವ ಬಸವ ಕೇಂದ್ರ, ಬಸವ ಚಾರಿಟೇಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ್ ಮಹಾಸಭಾ, ರಾಷ್ಟ್ರೀಯ ಬಸವದಳ, ಬಸವ ಸಮಿತಿ ಸಿಂಧನೂರು ಇವರ ಸಹಯೋಗದಲ್ಲಿ 11ನೇ ದಿನದ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಂತಪ್ಪಣ್ಣನವರೇ, ಬಸವ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಕರೇಗೌಡರವರೇ, ಬಸವಂತರಾಯ ಹಿರಿಯರಾದ ಬಸವಂತರಾಯ ಗೌಡವರೇ ಮತ್ತು ಮಿತ್ರರಾಗಿರ್ತಕ್ಕಂಥ ಶಂಕರ್ ಗುರಿಕಾರವರೇ ಮತ್ತು ಶರಣೆಯರಾಗಿರ್ತಕ್ಕಂಥ ಗಂಗಮ್ಮಕ್ಕನವರಿಗೆ ಮತ್ತು ಸಾವಿತ್ರಮ್ಮಕ್ಕನವರಿಗೆ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು. ನನಗೆ ಕರೇಗೌಡರು ಪ್ರಾಸ್ತಾವಿಕವಾಗಿ ಮಾತಾಡಂತೇಳಿ ಫೋನ್ ಮಾಡಿದರು. ನಾನು ಬ್ಯಾಡ್ರಿ, ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ತಂತಂದೆ. ಇಲ್ಲ, ಅವರು ನೀವು ಏನು ಬಂದದ್ದು ಮಾತಾಡ್ರ ಅಂತ ಅಂದರು. ಈಗ ಏನಂದರೆ ಅದು ಒಂದು ಅನಿವಾರ್ಯತೆಯ ಮೇರೆಗೆ ನನಗೇನು ತಿಳಿತೆ ಅದಷ್ಟೇ ಮಾತಾಡ್ತಾ ಇದ್ದೀನಿ. ಏನಾದರೂ ತಪ್ಪುಗಳಿದ್ದರೆ ನನಗೆ ಬಿಡ್ರಿ, ಸರಿ ಇದ್ದರೆ ನೀವು ಸ್ವೀಕರಿಸ್ರಿ ಅಂತ ಹೇಳ್ತಾ, ಬಸವ ಗುರಿನ ಹೆಸರು ಬಲ್ಲವರಾರು ಇಲ್ಲ, ಖುಷಿ ಮಾತಾಡಿ ಕೆಡದಿರಿ, ಲಿಂಗಾಯತಕ್ಕೆ ಬಸವಣ್ಣನೇ ಕರ್ತೃ ಸರ್ವಜ್ಞ. ಬಸವಣ್ಣ ಮಾಡಲಿಕ್ಕೆ ಗುರುವಾಯಿತು, ಬಸವಣ್ಣ ಮಾಡಲಿಕ್ಕೆ ಲಿಂಗವಾಯಿತು, ಬಸವಣ್ಣ ಮಾಡಲಿಕ್ಕೆ ಜಂಗಮವಾಯಿತು, ಬಸವಣ್ಣ ಮಾಡಲಿಕ್ಕೆ ಪ್ರಸಾದವಾಯಿತು, ಬಸವಣ್ಣ ಮಾಡಲಿಕ್ಕೆ ಈರೇಳು ಲೋಕವಾಯಿತು, ಬಸವಣ್ಣನಿಂದಾದ ಕಲಿದೇವಯ್ಯ. ಈ ವಚನವನ್ನು ಶರಣ ಮಡಿವಾಳ ಮಾಚಿದೇವರವರು ಲಿಂಗಾಯತರಂದ್ರೆ ಯಾರೆನ್ನುವ ಕುರಿತು ಈ ವಚನ ಹೇಳುತ್ತನ್ನೋದು ನನ್ನ ಒಂದು ಅಭಿಪ್ರಾಯ. ಲಿಂಗಾಯತರಿಗೆ ಏನಿರ್ಬೇಕಂದ್ರೆ ಕಳಬೇಡ ಎನ್ನುವವರು ಲಿಂಗಾಯತರು, ಕೊಲಬೇಡ ಎನ್ನುವವರು ಲಿಂಗಾಯತರು, ಹುಸಿಯ ನುಡಿಯಲು ಬೇಡ ಎನ್ನುವವರು ಲಿಂಗಾಯತರು, ಮುನಿಯ ಬೇಡ ಎನ್ನುವವರು, ಅನ್ಯರಿಗೆ ಅಸಹ್ಯ ಪಡಬೇಡ ಎನ್ನುವವರು, ತನ್ನ ಬಣ್ಣಿಸದವರು, ಇದೇ ಅಳಿಯದವರು, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಎನ್ನುವವರು ಲಿಂಗಾಯತರು ಅನ್ನುವುದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಮುಂದುವರೆದು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಔದೌದೆನ್ನುತ್ತಿರಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ ಎನ್ನುವವರು ಲಿಂಗಾಯತರಂತ ನನ್ನ ಅಭಿಪ್ರಾಯ. ಮುಂದುವರೆದು, ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ ಪ್ರಸಾದ, ಛಲಬೇಕು ಶರಣಂಗೆ ಪ್ರಸಾದಿತವೆಂಬ ಛಲವುಳ್ಳವರು ಲಿಂಗಾಯತರೆನ್ನುವುದು ನನ್ನ ಒಂದು ಅಭಿಪ್ರಾಯ. ಮುಂದುವರೆದು, ಇವ ನಾರವ ಇವ ನಾರವ ಎನ್ನದಂತೆ ಇವ ನಮ್ಮವ ಇವ ನಮ್ಮವ ಎಂದು ಎನ್ನುವವರು ಲಿಂಗಾಯತರು. ದರ್ಪ ತೋರದವರು, ಇವ ನಮ್ಮವ ಇವ ನಮ್ಮವ ಎನ್ನುವವರು, ಎಲ್ಲರನ್ನೂ ಇವ ನಮ್ಮವ ನಮ್ಮವನಂತ ಪ್ರೀತಿಸುವವರು ಲಿಂಗಾಯತರನ್ನೋದು ನನ್ನ ಅಭಿಪ್ರಾಯ. ಜಾತಿಯ ಪ್ರೀತಿಗಂಟಿಕೊಂಡ ಲಿಂಗಾಯತರು ಬೇರೆ, ನೀತಿಯ ಪ್ರೀತಿಗಂಟಿಕೊಂಡ ಲಿಂಗಾಯತರೇ ಬೇರೆ. ಜಾತಿಯ ಪ್ರೀತಿಗಂಟಿಕೊಂಡವ ಲಿಂಗಾಯತರು ಬೇರೆ, ನೀತಿಯ ಪ್ರೀತಿಗಂಟಿಕೊಂಡ ಲಿಂಗಾಯತರೇ ಬೇರೆ. ಹಣವಿದ್ದವ ಹಣವಂತ, ಗುಣವಿದ್ದವ ಗುಣವಂತ, ಲಿಂಗವಿದ್ದವ ಲಿಂಗವಂತ, ವಿದ್ಯೆಯ ವಿದ್ದವರು ವಿದ್ಯಾವಂತ. ಲಿಂಗಾಯತರಾದವರು ಜಾತಿ ಭೇದ ಭಾವ ಮಾಡಬಾರದೆನ್ನುವರೇ ಲಿಂಗಾಯತರು. ವ್ಯಕ್ತಿ ನಿಷ್ಠೆಯುಳ್ಳವರು ಅದಾವ ಪರಿಯ ಲಿಂಗಾಯತರು. ಬಸವಾದಿ ಶರಣರ ತತ್ವ ನಿಷ್ಠೆಯುಳ್ಳವರೆಲ್ಲರೂ ಲಿಂಗಾಯತರು. ಊರ ದೇವರ ಗೊಡವೆ ಬೇಡ ಎನ್ನುವವರು ಲಿಂಗಾಯತರು. ನಾನು ನಾನು ಎನ್ನುವವರು ನನ್ನಿಂದಲೇ ನಾ ಹೇಳಿದಂತೆಯೇ ಆಗಬೇಕು ಎನ್ನುವುದು ಎಷ್ಟು ಸರಿ? ನಾ ಮಾಡಿದರೆ ಮಾತ್ರ ಸರಿ, ಇನ್ನೊಬ್ಬರು ಮಾಡಿದ್ದು ಮಾಡುವುದು ಮಾತನಾಡಿದ್ದೆಲ್ಲವೂ ತಪ್ಪು ಎನ್ನುವುದು ಸರಿಯಲ್ಲ. ಇವರು ಲಿಂಗಾಯತರನ್ನಲು ಅರ್ಹರಲ್ಲ. ನನ್ನ ಕೈಯಲ್ಲಿ ಇಷ್ಟಲಿಂಗವಿರುವಾಗ ನಾನೇಕೆ ಹಸ್ತರೇಖೆಯನ್ನು ನಂಬಲಯ್ಯ? ನನ್ನ ಹಣೆಯ ಮೇಲೆ ವಿಭೂತಿ ಇರುವಾಗ ನಾನೇಕೆ ಹಣಬರಹವನ್ನು ಮೆಚ್ಚಿಕೊಳ್ಳಲಯ್ಯ? ಕೂಡಲ ಸಂಗಮ ದೇವನು ನನ್ನಲ್ಲಿರುವಾಗ ನಾನೇಕೆ ಊರ ದೇವರ ಹುಡುಕಲಯ್ಯ ಎನ್ನುವವರು ಲಿಂಗಾಯತರು. ಲಿಂಗಾಯತರೆಂದರೆ ಬಸವಣ್ಣನವರೇ ಲಿಂಗಾಯತ ಧರ್ಮಗುರು, ವೈಜ್ಞಾನಿಕ ತಳದ ಮೇಲೆ ಸ್ಥಾಪಿತವಾದ ಧರ್ಮದವರು ಎನ್ನುವವರು ಲಿಂಗಾಯತರು. 770 ಅಮರಗಣಗಳೆಲ್ಲ ನಾಯಕರೆನ್ನುವವರು ಲಿಂಗಾಯತರು. ಲಿಂಗಾಯತರು ಏಕದೇವೋಪಾಸಕರು. ಇಷ್ಟಲಿಂಗ ಯೋಗ ಇವರ ಪೂಜೆ ವಿಧಾನ.
ಮಾಡುವವರೆಲ್ಲ ಲಿಂಗಾಯತರು. ಲಿಂಗಾಯತ ಧರ್ಮದಲ್ಲಿ ಹೋಮ, ಹವನ ಮತ್ತು ಘೋಷಣೆಗಳಿಲ್ಲೆನ್ನುವವರು ಲಿಂಗಾಯತರು. ಮೂಢನಂಬಿಕೆಯ ಆಗರಗಳಾದ ಜ್ಯೋತಿಷ್ಯ ಮತ್ತು ಪಂಚಾಂಗವನ್ನು ನಂಬದವರು. ಲಿಂಗಾಯತರಿಗೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಲಿಂಗಾಯತರಾದವರು ಅನುಭವ ಮಂಟಪ, ಮಹಾಮನೆ, ಶರಣ ಸಂಸ್ಕೃತಿ ಉಳ್ಳವರು. ಕಾಯಕ ಹಾಗೂ ದಾಸೋಹ ಸಿದ್ಧಾಂತದವರು. ವಚನ ಸಾಹಿತ್ಯ ಧರ್ಮಗ್ರಂಥ ಎನ್ನುವವರು. ಅವೈದಿಕ ಲಿಂಗಾಯತರಿಗೆ ವಚನವೇ ಸರ್ವವಶ್ಯ. ಲಿಂಗಾಯತರಿಗೆ ಅರಿವೇ ಗುರು, ಅನುಭವ ಸಂಸ್ಕೃತಿ ಎನ್ನುವವರು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಸಂಸ್ಕೃತಿ ಉಳ್ಳವರು. ಕಂಡ ಭಕ್ತರಿಗೆ ಕೈ ಮುಗಿಯುವವರು. ಲಿಂಗಾಯತರಲ್ಲಿ ಜಾತಿ ಮೇಲು ಕೀಳುಗಳಿಲ್ಲ, ಇಲ್ಲಿ ಎಲ್ಲರೂ ಸಮಾನರು. ಸ್ತ್ರೀಯರಿಗೆ ಸಮಾನ ಹಕ್ಕಿದೆ. ಪಂಚಸೂತಕಗಳಿಲ್ಲದವರು. ಲಿಂಗಾಯತ ಬಸವಾದ್ವೈತ ಶ್ರಮ ಸಂಸ್ಕೃತಿ ಉಳ್ಳವರು. ಜಾತಿ ರಹಿತ ಜಂಗಮ ಪದ್ಧತಿ ನಂಬಿಕೆ ಉಳ್ಳವರು. ಇಷ್ಟೆಲ್ಲ ಗುಣಗಳು ನಮ್ಮಲ್ಲಿದ್ದರೆ ಮಾತ್ರ ನಾವು ಲಿಂಗಾಯತರು ಅನ್ನಬಹುದು. ಯಾಕಂದರೆ ಲಿಂಗಾಯತರಂದ್ರೆ ಸುಮ್ಮನೆ ಲಿಂಗ ಕಟ್ಕೊಂಡವರು ಲಿಂಗಾಯತರಷ್ಟೇ ಅಲ್ಲ. ಈ ಲಿಂಗಾಯತ ಧರ್ಮದ ಬಗ್ಗೆ ವಿಶ್ವದಲ್ಲಿ ವಿಶಿಷ್ಟವಾದ ವಿಶೇಷತೆ ಉಳ್ಳ ಒಂದು ವಿಶೇಷವಾದ ಅರ್ಥವಿದೆ. ಅದನ್ನು ವಿಶೇಷತೆಯನ್ನು ಅರಿಯೋದೇ ಲಿಂಗಾಯತ ಧರ್ಮದ ಒಂದು ನಮ್ಮೆಲ್ಲರ ಒಂದು ಇದಾಗಬೇಕು, ಕರ್ತವ್ಯ ಆಗ್ಬೇಕು. ಲಿಂಗಾಯತರಂದ್ಗಳೇ ಸುಮ್ಮನೆ ಜಾತಿ, ನಮ್ಮಪ್ಪ ಲಿಂಗಾಯತ, ನಮ್ಮ ಅಜ್ಜ ಲಿಂಗಾಯತ ಅಂದ್ರೆ ನಾವು ಲಿಂಗಾಯತರಾಗ ಸಾಧ್ಯ ಇಲ್ಲ. ಲಿಂಗಾಯತ ಧರ್ಮದ ಆಚರಣೆಗಳೆಲ್ಲ ಯಾರಾದರೂ ಸರಿ, ಅವರು ಯಾವ ಜಾತಿ, ಆ ಜಾತಿ, ಈ ಜಾತಿ ಅಂತ ಸಂಬಂಧ ಇಲ್ಲ. ಅವ್ರು ಯಾರಾದರೂ ಆಗಿರಲಿ, ಅವರು ಎದೆ ಮೇಲೆ ಲಿಂಗ ಕಟ್ಟಿಕೊಂಡು ಲಿಂಗಾಯತ ಧರ್ಮದ ಆಚಾರ ವಿಚಾರಗಳನ್ನು ತಮ್ಮ ಬದುಕಲ್ಲಿ ಅಳವಡಿಸಿಕೊಂಡು ಯಾರು ಜೀವನ ಸಾಗಿಸ್ತಾರೋ ಅವರೆಲ್ಲರೂ ಲಿಂಗಾಯತರಂತ ನನ್ನ ಅಭಿಪ್ರಾಯ. ಇದು ಗಂಭೀರತೆ ವಿಷಯ ಇದೆ. ಈ ದಿನಮಾನಗಳಲ್ಲಿ ಲಿಂಗಾಯತರೇ ಬೇರೆ, ವೀರಶೈವರೇ ಬೇರೆ ಅನ್ನುವ ಒಂದು ಈಗಾಗಲೇ ಹೋರಾಟಗಳು ನಡೆದಿವೆ. ಪಂಚಾಚಾರ್ಯರು ಅವರು ನಮ್ಮದು ಸನಾತನ ಧರ್ಮ, ನಾವು ನಮ್ಮ ಲಿಂಗಾಯತ ಧರ್ಮಕ್ಕಿಂತ ಮುಂಚೆನೇ ನಮ್ಮ ಧರ್ಮ ಹುಟ್ಟಿದೆ ಅನ್ನೋ ಒಂದು ಮೊನ್ನೆ ಹೋದ ತಿಂಗಳು 21ನೇ ತಾರೀಕಿಗೆ ದಾವಣಗೆರೆಯಲ್ಲಿ ಅವರು ಶೃಂಗ ಸಮ್ಮೇಳನ ಮಾಡಿದರು. ಆ ಒಂದು ಇದರಲ್ಲಿ ಅವರು ಲಿಂಗಾಯತ ಧರ್ಮದ ಒಂದು ಹೆಸರು ಕೂಡ ಅದರಲ್ಲಿ ಇದ್ದಿಲ್ಲ. ಆದ್ರೆ ನಮ್ಮವರಿಗೆ ಅವ್ರು ಹಂಗೆ ಯಾಕೆ ಮಾಡ್ತಾರೆ ಅನ್ನೋದು ಅವರ ಒಂದು ಇದೇನು ಇತಿಹಾಸ ಐತಲ್ಲ, ನಮ್ಮವ್ರು ತಿಳಿಲಿಕ್ಕೆ ಇದು ಮಾಡ್ತಾ ಇಲ್ಲ, ಪ್ರಯತ್ನ ಮಾಡ್ತಾ ಇಲ್ಲ. ಹೀಗಾಗಿ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿ ಚೆನ್ನಾಗಿರಬೇಕು. ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನುತ್ತಿರಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ಮೈಕಿನ ಮುಂದೆ ಅಷ್ಟೇ ಮಾತಾಡಿದ್ರಷ್ಟೇ ಲಿಂಗಾಯತ ಧರ್ಮ ಅರ್ಥ ಆಗಲ್ಲ. ನಮ್ಮ ಬದುಕಿನಲ್ಲಿ ಅದನ್ನು ಅಳವಡಿಸ್ಕೋಬೇಕು. ನಾವು ನಮ್ಮ ಮನೆಯಲ್ಲಿ ನಮ್ಮ ಹೋರಾಟ ಸ್ಟಾರ್ಟ್ ಮಾಡ್ಬೇಕು. ನಮ್ಗೆ ಯಾರು ಏನೇ ಅಲ್ಲಿ, ಯಾರು ಏನೇ ಬಿಡಲಿ, ಯಾರೇ ನಮ್ಮನ್ನು ಬೈಲಿ, ನಿಂದಿಸಲಿ, ಏನಾದರೂ ಮಾಡಲಿ, ನಮ್ಮ ಮನೆಗೆ ಹೆಂಡ್ರು ಮಕ್ಕಳು ಏನಿದ್ವಲ್ಲ, ಅಲ್ಲಿಂದನೇ ನಮ್ಮ ಹೋರಾಟ ಸ್ಟಾರ್ಟ್ ಆಗ್ಬೇಕು. ನಾವು ಯಾರಿಗೆ ಹೇಳಿದ್ರು ನಾವು ಪರಿವರ್ತನೆ ಮಾಡೋಕೆ ನಮ್ಮಿಂದ ಯಾರಿಂದ ಸಾಧ್ಯನೇ ಇಲ್ಲ. ನಾವು ಸಮಾಜ ಪರಿವರ್ತನೆ ಮಾಡ್ತೀನಿ, ಅಣ್ಣನ ಪರಿವರ್ತನೆ ಮಾಡ್ತೀನಿ, ಅದೆಲ್ಲ ಸಾಧ್ಯ ಇಲ್ಲ. ನಾನು ಪರಿವರ್ತನೆ ಹೊಂದಿದ್ರೆ ಮಾತ್ರ ನಾನು ಇನ್ನೊಬ್ರಿಗೆ ಹೇಳಲಿಕ್ಕೆ ಸಾಧ್ಯತೆ ಹೊರತು ವ್ಯಕ್ತಿ ನಿಷ್ಠೆ ಇರಬಾರ್ದು. ತತ್ವನಿಷ್ಠರೇ, ಬಸವಾದಿ ಶರಣರ ತತ್ವದಲ್ಲಿ ನಮ್ಮ ನಿಷ್ಠೆ ಇರಬೇಕು. ತನು ಮನ ಧನ ಪ್ರಾಣ ಅಭಿಮಾನ ಕೂಡ ಇರಬೇಕು. ಯಾಕಂದ್ರೆ ನಾವು ಇಂಥ ಧರ್ಮವನ್ನು ಏನು ಪಡೆದಿವಲ್ಲ, ನಮ್ಮಂಥ ಭಾಗ್ಯವಂತರು ಈ ಭೂಮಿ ಮೇಲೆ ಯಾರೂ ಇಲ್ಲ. ಲಿಂಗಾಯತ ಧರ್ಮ ನಮಗೆ ಏನೈತಲ್ಲ, ಒಂದು ಒಳ್ಳೆಯ ಸ್ಥಾನ ಮಾನ ಗೌರವ ನಮಗೆ ಸಿಕ್ಕಿದೆ. ಅದರಿಂದ ನಮಗೆ ಎಲ್ಲಿ ಹೋದರೂ ಹಣಿ ಮೇಲೆ ವಿಭೂತಿ ಇದ್ರೆ ಸಾಕು, ನಮಗೆ ಗೌರವ ಕೊಡ್ತಾರೆ. ಆದ್ರೆ ನಮಗೆಲ್ಲ ಅದು ಕೊಡೋದು, ನಮ್ಮ ಹಣಿ ಮೇಲೆ ವಿಭೂತಿಗೆ ಗೌರವ ಕೊಡ್ತಾರೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಪ್ರತಿಯೊಬ್ಬರು ಹೇಳ್ತಿರ್ತಾರೆ, ವಿಭೂತಿ ಭಾರಿ ಹೆಚ್ಚಪ್ಪ ಅಂತ. ಇಲ್ಲಪ್ಪ, ನಾನು ಅದು ನಮ್ಮ ಧರ್ಮದ ಲಾಂಛನ ಅಂತ ಹೇಳ್ತೀನಿ. ನೀವು ಕೊಡೋದು ಗೌರವ ನನಗೆಲ್ಲ, ನನ್ನ ವಿಭೂತಿ ಕೊಟ್ಟಿರ ಅಂತೇಳಿ ನಾನು ಭಾವಿಸ್ತೀನಿ. ಹಿಂಗೆ ಏನು ನನಗೆ ಅಷ್ಟೊಂದು ವಿಷಯ ಮಾತಾಡ್ಲಿಕ್ಕೆ ಬರಲ್ಲ. ಆದ್ರೆ ಇಲ್ಲಿವರೆಗೆ ಏನಾದರೂ ಇಲ್ಲಿವರೆಗೂ ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಇಲ್ಲ ಇಲ್ಲ, ಮಾತಾಡಿ.